Hare Krishna. ISKCON founder Acharya Jagadguru Srila Prabhupada ಕಿ ಜೈ. ಶ್ರೀ ಜಗನ್ನಾಥಪುರಿ ಧಾಮದ ಹಿಂದಿನ ಎಪಿಸೋಡ್ನಲ್ಲಿ ಶ್ರೀ ಪುರಿ ಕ್ಷೇತ್ರವನ್ನು ರಕ್ಷಿಸುತ್ತಿರುವ ಅಷ್ಟಮಹಾದೇವಿಯರ, ಅಷ್ಟಶಂಭುಗಳ ಮತ್ತು ಅಷ್ಟಮಹಾವೀರರ ಹೆಸರುಗಳನ್ನು ತಿಳಿದುಕೊಂಡೆವು. ಅಷ್ಟಮಹಾವೀರರು ಅಥವಾ ಅಷ್ಟಹನುಮಾನರು ಅಲ್ಲದೆ ಇನ್ನೂ 4 ಹನುಮಾನರು ಶ್ರೀಮಂದಿರವನ್ನು 4 ದಿಕ್ಕಿನಲ್ಲೂ ರಕ್ಷಿಸುತ್ತಾರೆ. ಮಂದಿರದ ಪೂರ್ವ ಬಾಗಿಲಿನ ಅಂದರೆ ಮೇನ್ ಎಂಟ್ರೆನ್ಸ್ ಅಥವಾ ಸಿಂಹದ್ವಾರದ ಬಳಿ ಪತ್ತೆ ಹನುಮಂತನು ಇದ್ದಾನೆ. ಮಂದಿರದ ಪಶ್ಚಿಮ ದ್ವಾರದ ಬಳಿ ವೀರವಿಕ್ರಮ ಹನುಮಂತನು, ಉತ್ತರ ಬಾಗಿಲಿನ ಬಳಿ ತಪಸ್ವಿ ಹನುಮಂತನು ಮತ್ತು ದಕ್ಷಿಣ ದ್ವಾರದ ಬಳಿ ಕಾನಪತ ಹನುಮಾನ್ ಮತ್ತು ಬಡಾಬಾಯಿ ಹನುಮಾನರು ಇದ್ದಾರೆ. ಈಗ ಮಂದಿರದ ದಕ್ಷಿಣ ದ್ವಾರದ ಬಳಿ ಇರುವ ಕಾನಪತ ಹನುಮಂತನ ಕುರಿತಾಗಿ ತಿಳಿದುಕೊಳ್ಳೋಣ. ಈ ಹನುಮಂತನು ಸುಮಾರು 20ರಿಂದ 30 ಅಡಿ ಎತ್ತರವಿದ್ದಾನೆ. ಈ ಹನುಮಂತನ ಕುರಿತಾಗಿ ಒಂದು ಸ್ವಾರಸ್ಯಕರವಾದ ಕಥೆಯನ್ನು ಕೇಳೋಣ. ಜಗನ್ನಾಥ್ ಮಂದಿರವು ಸಮುದ್ರದ ದಂಡೆಯ ಮೇಲಿದೆ. ಸಾವಿರಾರು ವರ್ಷಗಳ ಹಿಂದೆ ಅಮೃತವನ್ನು ಪಡೆಯುವುದಕ್ಕಾಗಿ ದೇವತೆಗಳು ಮತ್ತು ಅಸುರರು ಸಮುದ್ರ ಮಂಥನವನ್ನು ಮಾಡಿದರು. ಆ ಸಮಯದಲ್ಲಿ ಲಕ್ಷ್ಮೀದೇವಿಯು ಸಮುದ್ರದಿಂದ ಪ್ರಕಟವಾದಳು. ಆದ್ದರಿಂದ ಲಕ್ಷ್ಮೀದೇವಿಯು ಸಮುದ್ರದೇವನ ಮಗಳಾಗಿದ್ದಾಳೆ ಮತ್ತು ಭಗವಂತನು ಅವಳನ್ನು ಮದುವೆಯಾದನು. ಹಾಗಾಗಿ ಸಮುದ್ರದೇವನು ಭಗವಂತ ಜಗನ್ನಾಥನ ಮಾವನಾಗಿದ್ದಾನೆ. ರಾತ್ರಿಯ ಹೊತ್ತು ಇಡೀ ಪುರಿ ಕ್ಷೇತ್ರಕ್ಕೆ ಕೇಳಿಸುವಂತೆ ಸಮುದ್ರದ ಅಲೆಗಳು ಶಬ್ದ ಮಾಡುತ್ತಿದ್ದವು. ಒಮ್ಮೆ ಈ ಶಬ್ದವು ಜಗನ್ನಾಥ ಮಂದಿರವನ್ನು ಪ್ರವೇಶಿಸಿ ಭಗವಂತ ಜಗನ್ನಾಥನ ನಿದ್ರೆಗೆ ತೊಂದರೆಯಾಯಿತು. ಆದ್ದರಿಂದ ಭಗವಂತ ಜಗನ್ನಾಥನು ತನ್ನ ಹೆಂಡತಿ ಲಕ್ಷ್ಮೀದೇವಿಗೆ ಹೇಳಿದನು, ನೀನು ನಿನ್ನ ತಂದೆ ಸಮುದ್ರದೇವನಿಗೆ ಶಬ್ದ ಮಾಡಬಾರದೆಂದು ಹೇಳು ಎಂದನು. ಅದಕ್ಕೆ ಲಕ್ಷ್ಮೀದೇವಿಯು, ನೀವೇ ನನ್ನ ತಂದೆಗೆ ಹೇಳಿ ಎಂದಳು. ಜಗನ್ನಾಥನು ಸಮುದ್ರದೇವನಿಗೆ ಶಬ್ದ ಮಾಡಬಾರದೆಂದು ಹೇಳಿದನು. ಸಮುದ್ರದೇವನು ಶಬ್ದವನ್ನು ಮಾಡದೆ ಇರಲು ಹೇಗೆ ಸಾಧ್ಯ? ನೀನು ಒಂದು ಗೋಡೆಯನ್ನು ಕಟ್ಟಿಕೊ, ಆಗ ಶಬ್ದವು ಒಳಗೆ ಬರುವುದಿಲ್ಲ ಎಂದನು. ಆದ್ದರಿಂದ ಮೇಘನಾಥ್ ಪಾಚರಿಯನ್ನು ಕಟ್ಟಿದರು. ಜಗನ್ನಾಥ್ ಮಂದಿರದ ಹೊರಗಿನ ಬೌಂಡರಿ ಗೋಡೆಯನ್ನು ಮೇಘನಾಥ್ ಪಾಚರಿ ಎಂದು ಕರೆಯುತ್ತಾರೆ. ಮತ್ತು ಜಗನ್ನಾಥನು ಕಾನ್ಪತ ಹನುಮಂತನಿಗೆ ಹೇಳಿದನು, ನೀನು ಇಲ್ಲಿ ಕುಳಿತು ನಿನ್ನ ಕಿವಿಯ ಬಳಿ ಕೈ ಹಿಡಿದುಕೊಂಡು ಕೇಳುತ್ತಿರು. ಯಾವಾಗ ಶಬ್ದ ಬರುತ್ತದೆಯೋ ಆಗ ಆ ಶಬ್ದವನ್ನು ಒಳಗಡೆ ಬರದಂತೆ ಅದನ್ನು ತಡೆ ಎಂದನು. ಹೀಗೆ ನಾವು ರಾತ್ರಿಯ ಹೊತ್ತು ಹೋದಾಗ ಸಮುದ್ರದ ಶಬ್ದ ಕೇಳಿಬರುತ್ತದೆ, ಆದರೆ ಮಂದಿರದ ಒಳಗಡೆ ಶಬ್ದ ಬರುವುದಿಲ್ಲ.
ಕಾನಪಥ ಎಂದರೆ ಕಿವಿಗಳನ್ನು ಶ್ರವಣ ಮಾಡುವುದರಲ್ಲಿ ತೊಡಗಿಸುವುದು ಎಂದು. ಹೀಗೆ ಈ ಹನುಮಂತನಿಗೆ ಕಾನ್ಪಥ ಎಂಬ ಹೆಸರಿದೆ. ಮುಂದಿನ ಎಪಿಸೋಡ್ನಲ್ಲಿ ಬೇಡಿ ಹನುಮಂತನ ಕುರಿತಾಗಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ.